ಏನೋ ಗೊತ್ತಿಲ್ಲ, ಫ್ಲಾಶ್ ಆಯ್ತು ಅಂತ ಹೇಳ್ಬೋದು ಅಥವಾ ಪ್ರೇರಣೆ ಆಯ್ತು ಅಂತ ಹೇಳ್ಬೋದು, ಗೊತ್ತಿಲ್ಲ.
ಹ್ಮ್
ಆ ನಾನೇನ್ ಮಾಡಿದೆ ಅಂದ್ರೆ, ಒಂದು ಸ್ಟೀಲ್ ತಮ್ಗೆನಲ್ಲಿ ನೀರ್ ತುಂಬಿಟ್ಬಿಟ್ಟು ತಾಮ್ರದ ಪಿರಾಮಿಡ್ ಅನ್ನ ನಾನು ಅದ್ರಲ್ಲಿ ಇಟ್ ಅದ್ರ ಮೇಲೆ ಇಟ್ಟೆ.
ಹ್ಮ್ ಹ್ಮ್
ಇಟ್ಬಿಟ್ಟು ಒಂದು ಎರಡ್ ಮೂರ್ ದಿನ ಆನಂತರ ದಿನಾಲೂನು ಅದನ್ನ ಆ ಸ್ಪರ್ಶ ಜ್ಞಾನ ಇಲ್ದೇ ಇರೋದ್ ಕಡೆ ದಿನಾಲೂನು ಎರಡ್ ಹೊತ್ತು ಅದನ್ನ ಹಚ್ಕೊಳಕ್ ಹೇಳ್ದೆ ಅಷ್ಟೇ. ಔಷಧಿ ಹೆಂಗ್ ಹಚ್ಕೊಂತಾರಲ್ಲ ಆತರ. ಆದ್ರೆ ಸ್ವಲ್ಪ ದಿನಗಳ ನಂತರ ಅವ್ರಿಗೆ ಆ ಸ್ಪರ್ಶ ಜ್ಞಾನ ಇಲ್ದೇ ಇರೋದು ತನ್ನ ತಾನೇ ಸರಿ ಹೋಯ್ತಂತೆ. ಆದ್ರೆ ನಾನೇನು ಕುಡಿತಾ ಇಲ್ಲ, ಆ, ನೀರೇನು ಕುಡಿತಾ ಇಲ್ಲ.
ಇಲ್ಲ
ನನ್ಗೀಗ ನೆನಪಾಯ್ತು ನೀವು ಇವಾಗ ಹೇಳ್ದವಾಗ ಈ ಈ ತರ ಮಾಡಿದ್ದೆ ನಾನು ಅಂತ. ಬಹುಶಃ ಇದು ನಾಲ್ಕು ತಿಂಗಳ ಹಿಂದೆ.
ಇಲ್ಲ ಕರೆಕ್ಟ್. ಹ್ಮ್ ನೋಡಿ, ಇದೆಲ್ಲ ವರ್ಕ್ ಆಗ್ತಾ ಇದೆ ಅನ್ನೋದಕ್ಕೆ ಎಲ್ಲ ನಿದರ್ಶನಗಳಿದಾವೆ ಇಲ್ಲಿ.
ಹೌದು, ಆದ್ರೆ ನಾನು ಅದನ್ನ ಮರ್ತೇ ಬಿಟ್ಟಿದ್ದೆ ಪೂರ್ತಿಯಾಗಿ, ಹಂಗ್ ಅದರಿಂದ ಆಯ್ತು ಅನ್ನೋದನ್ನ.
Very good.
ಇವಾಗ ನೀವು ಇದು ಹೇಳ್ದವಾಗ ನನ್ಗೆ ಮತ್ತೆ ನೆನಪಾಯ್ತು.
Any time any time already.
ಅದು steel ಎಲ್ಲ ಇಟ್ಕೊಂಡ್ರು ಕೂಡ ನಾವು ಪಿರಾಮಿಡ್ ಅನ್ನ ಮುಚ್ಚಿದವಾಗ ಅದರಲ್ಲಿ ಎನರ್ಜಿ ತುಂಬಿಕೊಳ್ಳುತ್ತೆ ಅನ್ನೋದು ನನ್ಗೆ ಅರ್ಥ ಆಯ್ತು.
Very good. ಹಾ, ಪ್ರೇಮ ಮಾಸ್ಟರ್ ಮಾತಾಡಿ. ಪ್ರೇಮ ಮಾಸ್ಟರ್ ಅನ್ಮ್ಯೂಟ್ ಮಾಡಿ. ಹಾ
ಎಸ್, ನಮಸ್ತೆ ಸರ್.
ಹಾ, ನಮಸ್ತೆ ಮೇಡಮ್. ಎಲ್ಲಿ ಹೋದ್ರು? ಹಾ
ಅದೇ ತಾಮ್ರದ ಪಿರಮಿಡ್ ಸಂಪಲ್ಲೇ ಇಟ್ಬಿಡ್ಬೇಕು, ಇಲ್ಲಾಂದ್ರೆ ಟ್ಯಾಂಕ್ ಅಲ್ಲಿ ಇಟ್ಬಿಡ್ಬೇಕು.
ಹಾ ಅದನ್ನೇ
ಕಡೆ ನೀರ್ ಬಂದ್ಬಿಡತ್ತೆ ಅವಾಗ. ಬೆಸ್ಟ್ ಅದು ಮನೆ ಒರ್ಸಕ್ಕೆ ಎಲ್ಲ, ಸ್ನಾನಕ್ಕೆ, ಆಲ್ ರೌಂಡ್.
ಅಷ್ಟೇ ಅಷ್ಟೇ. ಮೇಲ್ಗಡೆ ಟ್ಯಾಂಕ್,
ಎಲ್ಲಾ ಮಾಸ್ಟರ್ಸ್ ಹಂಗ್ ಮಾಡ್ಬಿಡಿ.
ಮೇಲ್ಗಡೆ ಟ್ಯಾಂಕ್ ಇರುತ್ತಲ್ಲ, ಟ್ಯಾಂಕ್ ಅಲ್ಲಿ ಒಂದ್ ಎರಡು ಇಳಿಸ್ಬಿಟ್ರೆ ಏನೂ ಆಗಲ್ಲ, ಏನಾಗಲ್ಲ ಅದ. ಅದನ್ನೇನ್ ತೆಗಿಬೇಕಂತ ಅದು ತಾಮ್ರ
ತುಂಬತ್ತೆ.
ಅಷ್ಟೇ. ಆಮೇಲೆ ಅದನ್ನ ನೋಡ್ಬೇಕು, ಅದು ಮತ್ತೆ ಹಿಂಗೆ ಉಲ್ಟಾ ಆಗೋದು ದಬಾಕೋದು ಹಂಗೆಲ್ಲ ಆಗ್ಬಾರ್ದು. ಅದು ಕರೆಕ್ಟ್ ಆಗಿ ಒಂದು ಕಲ್ಲು ಏನಾದ್ರು ಕಟ್ಟಿ ಕರೆಕ್ಟ್ ಆಗಿ ಇಟ್ಟಿರ್ಬೇಕು.
ಹೌದೌದು, ಇಡ್ಬೋದು ಸರ್. ಅದು ವೆಯ್ಟ್ ಇರತ್ತಲ್ಲ, ನೀಟಾಗಿ ಕೂತ್ಬೋದು. ವೆಯ್ಟ್ ಇರೋದ್ರಿಂದ ನೀಟಾಗಿ ಕೂತ್ಕೊಂಡ್ರೆ ಅದು ಏನಾಗಲ್ಲ. ಅದು ಕೆಳಗ್ ಕೂರಿಸ್ಬಿಡ್ಬೇಕು ಸಂಪಲ್ಲಿ, ಟ್ಯಾಂಕ್ ಅಲ್ಲಿ. ಯಾರ್ಯಾರ್ಗ ಅನುಕೂಲ ಇದೆ ಅವರೆಲ್ಲ ಹಾಗ್ ಮಾಡ್ಬೋದು. ಇಲ್ಲ ಡ್ರಮ್ಗಳು ದೊಡ್ಡ ದೊಡ್ಡ ಏನಾರ ಇಟ್ಕೊಂಡು, ಪಾನಾಗಳು ಇಟ್ಕೊಂಡು ಅದ್ರಲ್ಲೂ ಕೂಡ ಇಡ್ಬೋದು. ಅದು ಜಾಸ್ತಿ ಎಲ್ಲಿ ನೀವು ಯೂಸ್ ಮಾಡ್ತಾರ ಅದ್ರಲ್ಲೆಲ್ಲ ಇಟ್ಕೊಳ್ಳಿ.
ಅದಕ್ಕೆ ಅದಕ್ಕೆ ನಾನೇನ್ ಹೇಳುದು,
ಸಂಗಮೇಶ್
ಹ್ಮ್ ಹೇಳಿ ಮೇಡಮ್, ಹೇಳಿ.
ಹಲೋ, ಎಸ್, ಕೇಳಿಸ್ತಲ್ಲ ಸರ್?
ಹಾ ಮಾತಾಡಿ ಮೇಡಮ್, ಮಾತಾಡಿ. ಹಾ ಕಂಟಿನ್ಯೂ.
ಸಂಗಮೇಶ್
ಹಾ ಮೇಡಮ್ ನಮಸ್ತೆ, ಹೇಳಿ.
ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದೀರಾ. ಬಸವಣ್ಣ ರಚನೆಗಳು ಡೈಲಿ ಹೆಂಗೆ ಹೇಳಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ ನಿಮ್ದೆಲ್ಲ.
ಅಂತ ಮೇಡಮ್. ಇವತ್ತು ಹೇಳಿದ್ದು ಅಲ್ಲಮ ಪ್ರಭುದೇವರ ವಚನ ಅದು.
ಹೌದಾ?
ಹೇಳ್- ಹೇಳ್ತಾ ಇರ್ತೇನೆ.
ಹಾ ಹಾ, ಓಕೆ ಓಕೆ. ತುಂಬಾ ಚೆನ್ನಾಗಿ ಎಲ್ಲ ಬಸವಣ್ಣವ್ರದ್ದು ಎಲ್ಲ ಯಾವ್ದು ಗೊತ್ತಿರೋದೆಲ್ಲ ಹೇಳಿ, ತುಂಬಾ ಅರ್ಥವಾಗಿರತ್ತೆ ಅದು, ಅರ್ಥಪೂರ್ಣವಾಗಿದೆ ಅದು ಅದೆಲ್ಲ.
ಸರಿ, ಓಕೆ ಮೇಡಮ್, ಹೇಳ್ತೀನಿ ಮೇಡಮ್. ಸರಿ, thank you madam.
Okay okay, thank you thank you.
ಓಕೆ, ಶ್ರೀದೇವಿ ಮಾ ಮಾಸ್ಟರ್ ಮಾತಾಡಿ.
ಹಾ, ನಮಸ್ಕಾರ ಅರುಣ್ ಮಾಸ್ಟರ್. ನಮ್ಮ ಮನೇಲಿ ಆ, ತಾಮ್ರದ್ದು ನೀವು ಹೇಳ್ದಾಗೆ ಚಿಕ್ಕದು ಇಲ್ಲ, ಆದ್ರೆ ನಾನು ತಾಮ್ರದ್ದು ತಮ್ ಆ, ಅಂದ್ರೆ ವಾಟರ್ ಡಿಸ್ಪೆನ್ಸರ್ ಅಂತ ಏನ್ ಹೇಳ್ತಾರೆ, ಅದು ಫುಲ್ ತಾಮ್ರದ್ದೇ ಇಟ್ಟಿದ್ದೀನಿ.
ಹ್ಮ್.
ಅದನ್ನೇ ತುಂಬಾ ವರ್ಷಗಳಿಂದ ಉಪಯೋಗಿಸ್ತಾ ಇದ್ದೀನಿ.
ಹ್ಮ್.
ನೀವು ಇವಾಗ ಏನ್ ಮಾಡಿಸ್ತೀರೋ ಅದ್ರ ಮೇಲೆ ಕೈ ಇಟ್ಕೊಂಡು ಮಾಡ್ಬೋದಾ?
ಹಾ, ಮಾಡಿ, ತೊಂದ್ರೆ ಇಲ್ಲ.
Okay okay thank you master.
Okay madam, okay. ಅಂದ್ರೆ ಅದೇ ಹಿಂದಿನವರೆಲ್ಲ ಅದನ್ನೇ ಬಳಸ್ತಾ ಇದ್ರು, ತಾಮ್ರದ ಪಾತ್ರೆ, ತಾಮ್ರದಲ್ಲಿ ನೀರು ತುಂಬಿಡೋದು. ಅದು ಆ ಕಿಲುಬು ಅಂತಾರೆ, ಆ ತಾಮ್ರದ ಕಿಲುಬು ಇದೆಯಲ್ಲ, ಅದು ಬಿಟ್ಟು ಅದನ್ನು ಕುಡಿಬೇಕಂತೆ ನೀರು. ಹ್ಮ್ ಆ, ಅದು ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ. ಓಕೆ, ಈಗ ಅದೇ ಆ ಜೊತೆಗೆ ಒಂದು ಅದು ಹೌದು ಅದನ್ನ, ಬಟ್ ಇವತ್ತಿನಲ್ಲಿ ಇದೊಂದು ವಿಶೇಷ ಅಂದ್ರೆ ಸ್ಪೆಷಲ್ ಎನರ್ಜಿ. ನಾಗೇಂದ್ರಪ್ಪ ಸರ್ ಮಾತಾಡಿ.
Thank you sir.
ಹಾ ಸರ್.
ಸರ್, ಈಗ ನಮ್ಮ ಮನೆಯಲ್ಲಿ ಸುಮಾರು ಒಂದು ನಲವತ್ತು ಐವತ್ತು ವರ್ಷದ ಒಂದು ನಾಲ್ಕು ಐದು ಕೊಡಪಾನ ನೀರು ಹಿಡಿ ಅಂತ ಒಂದು ತಾಮ್ರದ ಹಂಡೆ ಇದೆ ಸರ್.
Very good.
ನಾವು ಡೈಲಿ ಅದನ್ನೇ ಅದಕ್ಕೆ ಹಾಕೋದು, ಅದರಲ್ಲೇ ನೀರು ಎಲ್ಲರೂ ಮನೆಯವರೆಲ್ಲ ಯೂಸ್ ಮಾಡ್ತೇವೆ ಸರ್.
ಹ್ಮ್
ಮತ್ತೆ ನಾವು ಸುಮಾರು ನಾವು ಧ್ಯಾನಕ್ಕೆ ಬಂದಾಗಿನಿಂದಲೂ ಈ ಪ್ಲಾಸ್ಟಿಕ್ ಇದು ಇದಲ್ಲ ಸರ್, ಪಿರಮಿಡ್ ಕ್ಯಾಪ್,
ಹ್ಮ್
ನೀರು ಚಂಬಿನಲ್ಲಿ, ಸ್ಟೀಲ್ ಚಂಬಿನಲ್ಲಿ ನೀರು ತುಂಬಿಟ್ಟು ಮತ್ತೆ ಆ ಕ್ಯಾಪ್ ಇಟ್ಟು ಬೆಳಗ್ಗೆ ನೀರು ಕುಡಿತು.
ಹ್ಮ್
ಅದ್ರ ಟೇಸ್ಟೇ ಬೇರೆ ಸರ್, ಟೇಸ್ಟೇ ಬೇರೆ ಬಂದ್ಬಿಡುತ್ತೆ ಸರ್.
ಹೌದು.
ನೀರು ಟೇಸ್ಟ್ ಕರೆಕ್ಟಾಗಿ ಇದೆ, ಪಿರಮಿಡ್ ಕ್ಯಾಪಿನ ನೀರೇ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ ಸರ್. ಅಷ್ಟು ಟೇಸ್ಟ್ ಬರುತ್ತೆ ಸರ್.
ಹ್ಮ್ ಹ್ಮ್
ನೀರು ಬೇರೆ ಟೇಸ್ಟ್ ಬಂದ್ಬಿಡುತ್ತೆ, ಭಾರಿ ಎನರ್ಜಿ ಇರುತ್ತೆ sir. ಸರಿ, thank you sir.
Very good sir, very good.
ಚೆನ್ನಾಗಿ ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ಕೇಳಿ ಬರುತ್ತೆ sir.
Okay sir, thank you sir.
ಅದ್ಭುತ sir. Thank you, thank you sir, ಅವಕಾಶ ಕೊಟ್ಟಿದ್ದಕ್ಕೆ.
Hmm ಓಕೆ, ಅದೇ ಮಾಸ್ಟರ್ಸ್, ಅಂದ್ರೆ ಅದನ್ನು ಮುಳುಗಿಸ್ಬಿಟ್ರೆ ಇನ್ನೂ ಚೆನ್ನಾಗಿರ್ತದೆ. ನೀರಲ್ಲೇ ಮುಳುಗಿಸ್ಬಿಡ್ಬೇಕು, ಮೇಲೆ ಇಡೋದಕ್ಕಿಂತ. ಆ ಇಡುವುದು ಹೌದು, ಹೊಟ್ಟೆ ಅದು ಒಳ್ಳೇದೇ. ಅದೇ ಮುಳುಗಿಸ್ಬಿಡ್ರಿ, ಅವಾಗ ಏನಾಗ್ತದೆ, ಆ ನೀವು ಬೇಕಾದ್ರೆ ಮಾಡಿ ಅದನ್ನ ಆಮೇಲೆ ನೋಡಿ. ಈ ಮೈ ಏನೋ ಏನಂತೀವಿ, ಮಾಟ ಮಂತ್ರ, ಮನೆಯಲ್ಲಿ ಏನೋ ಪೇತ ಓಡಾಡೋದು, ದೆವ್ವ ಓಡಾಡೋದು, ಏನೇನೂ ಇರಲ್ಲ. ಆ ಮಾಡಿ ನೋಡಿ. ಸುಮ್ಮನೆ ನೀವು ಅಲ್ಲಿ ಹೋಗಿ ನಿಂಬೆಹಣ್ಣು ತರೋದು, ಕಾಯಿ ತರೋದು, ಆ ಏನೇನೋ ತಂದು ಕಟ್ಟೋದು, ಯಾವುದೂ ಇರಲ್ಲ, ಮುಸಾಫರಿ ಇರಲ್ಲ. ಪಿರಮಿಡ್ಗೆ ಆ ಶಕ್ತಿ ಇದೆ ರೀ, ನಿಮ್ಗೇನೂ ಗೊತ್ತಿಲ್ಲ. ನಾವು ಪತ್ರಿಜಿಯವ್ರನ್ನ ಕರಿತೀವಲ್ಲ, ಅವ್ರು ಬಂದು ಏನ್ ಮಾಡ್ತಾರೆ ಗೊತ್ತಾ? ಫಸ್ಟ್ ತಲೆ ತಲೆ ಮೇಲೆ ಒಂದು ಪಿರಮಿಡ್ ಇಡ್ತಾರೆ ಗೊತ್ತಾ? ಅವ್ರು ಏನ್ ನಿಂಬೆ ಹಣ್ಣು ಹಿಡ್ಕೊಂಡ್ ಬರಲ್ಲ ಅಲ್ಲಿ.
Very good. Okay masters, ಈಗ ಸಂಕಲ್ಪ ಮಾಡ್ಬೇಕಲ್ಲ, ಆಯ್ತು. ಎಲ್ಲರೂ ಹೀಗೆ ಹಿಡ್ಕೊಳ್ಳಿ ಹಿಂಗೆ, ಆಯ್ತಾ? ಹಿಡ್ಕೊಂಡು ಕಣ್ಮುಚ್ಚಿ ಎಲ್ಲ ಧ್ಯಾನ ಸ್ಥಿತಿಗೆ ಹೋಗೋಣ, ಆಯ್ತಾ? Very good. ಎಲ್ಲ ಆರಾಮ್ಸೆ ಕೈಯಲ್ಲಿ ಹಿಡ್ಕೊಳ್ಳಿ. ನಾನು ಹೇಳಿದ್ದ ಹೇಳಿದ ಹಾಗೆ ಹೇಳ್ತಾ ಹೋಗಿ, ಆಯ್ತಾ? ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಈ ಭೂಮಿಯ ಮೇಲೆ ಇರುವಂತಹ ಎಲ್ಲ ಪವಿತ್ರ ನದಿಗಳೇನಿದ್ದಾವೆ, ಆ ನದಿಗಳ ಎಲ್ಲ ತತ್ವಾಭಿಮಾನಿ ದೇವತೆಗಳು ಈ ನೀರಿನಲ್ಲಿ ಸನ್ನಿಹಿತರಾಗಲಿ. Okay, very good. ಈ ಭೂಮಿಯ ಮೇಲೆ ಇರುವಂತಹ ಎಲ್ಲ ಪವಿತ್ರ ನದಿಗಳೇನಿದ್ದಾವೆ, ಆ ಪವಿತ್ರ ನದಿಗಳ ಎಲ್ಲಾ ತತ್ವಾಭಿಮಾನಿ ದೇವತೆಗಳು ಈ ನೀರಿನಲ್ಲಿ ಸನ್ನಿಹಿತರಾಗಲಿ. Okay, very good. ಹಾಗೆ ಈ ನೀರು ಬೆಳಗ್ಗೆಯವರೆಗೂ ಇದನ್ನು ನಾವು ನಮ್ಮ ಜೊತೆಗೆ ಧ್ಯಾನ ಮಾಡಲಿಕ್ಕೆ ಅಂತ ಇಟ್ಕೊಳ್ತೀವಲ್ಲ, ಇಡೀ ಬ್ರಹ್ಮಾಂಡದಲ್ಲಿರುವಂಥ ಎಲ್ಲ ಶಕ್ತಿಯನ್ನ, ಪಾಸಿಟಿವ್ ಎನರ್ಜಿ, ಕಾಸ್ಮಿಕ್ ಎನರ್ಜಿಯನ್ನ ಈ ನೀರು ಕೂಡ ತಾನು ರಾತ್ರಿಯೆಲ್ಲ ಸ್ವೀಕಾರ ಮಾಡಬೇಕು. ನಮ್ಮ ಜೊತೆಗೆ ಈ ನೀರು ಕೂಡ ರಾತ್ರಿಯೆಲ್ಲ ಕೂತು ಧ್ಯಾನ ಮಾಡಬೇಕು. Very good. ನನ್ನ ಸೃಷ್ಟಿಕರ್ತ ನಾನೇ ಆಗಿದ್ದೇನೆ. ನಾನು ಭಗವಂತನ ಪ್ರತಿಬಿಂಬ ಆಗಿದ್ದೇನೆ. ಎಲ್ಲರೂ ಹಾಗೆ ರಿಪೀಟ್ ನಿಮಗೆ ನೀವೇ ಅನ್ಕೊಳ್ತಾ ಹೋಗಿ. ಓಕೆ, ನನ್ನ ಸೃಷ್ಟಿಕರ್ತ ನಾನೇ ಆಗಿದ್ದೇನೆ. ನನಗೆ ಅಸಾಧ್ಯವಾದದ್ದು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ನನ್ನಿಂದ ಎಲ್ಲವೂ ಸಾಧ್ಯ ಇದೆ. ಯಾಕೆಂದರೆ ನಾನು ಭಗವಂತನ ಪ್ರತಿಬಿಂಬನಾಗಿದ್ದೇನೆ. ನನ್ನ ಎಲ್ಲ ಆಸೆಗಳನ್ನ, ನನ್ನ ಎಲ್ಲ ಶುದ್ಧವಾದ ಬಯಕೆಗಳನ್ನ ಈಡೇರಿಸಿದಂತಹ ಆ ವಿಶ್ವಕ್ಕೆ ಅನಂತ ಕೋಟಿ ಕೃತಜ್ಞತೆಗಳು.
ನನಗೆ ಬೇಕಾದಂತ ಎಲ್ಲ ಎಲ್ಲ ಅಂದ್ರೆ ಹಣ, ಆಸ್ತಿ, ಐಶ್ವರ್ಯ, ಸಕಲ ಸಂಪತ್ತು. ಅದು ಪುತ್ರ ಭಾಗ್ಯ ಇರ್ಬೋದು, ಪುತ್ರಿ ಭಾಗ್ಯ ಇರ್ಬೋದು, ಅಥವಾ ನಿಮ್ಮ ನಿಮ್ಮ ಆಸೆಗಳು ಅಂತ ಏನಾದರೂ ಇದ್ರೆ ಅದನ್ನೆಲ್ಲ ಹೇಳ್ಕೊಳ್ಳಿ. ಆಲ್ರೆಡಿ ಅದು ನಮಗೆ ಸಿಕ್ಕಿದೆ, ಆಲ್ರೆಡಿ ನಮಗೆ ಸಿಕ್ಕಿದೆ ಅಂತ ಹೇಳಿ. ಅಥವಾ ಮುಂದೆ ನಿಮ್ಗೆ ಏನಾದರೂ ಅದು ಬೇಕು ಅಂತ ಅನ್ಸಿದ್ರೆ ಅದನ್ನೆಲ್ಲ ಹೇಳ್ಕೊಳ್ಳಿ. ಅದನ್ನೆಲ್ಲ ಹೇಳ್ಕೊಂಡು ಅದೆಲ್ಲ ನಮಗೆ ಈಗಾಗಲೇ ಸಿಕ್ಕಿದೆ, ಅದಕ್ಕೆ ನಾವು ವಿಶ್ವಕ್ಕೆ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀನಿ. ಓಕೆ, ಉದಾಹರಣೆಗೆ ಒಳ್ಳೆ ಆ, ಸಂತಾನ ಆಗ್ಬೇಕಂತಿದೆ, ಹಾಗೆ ಹಾಗಾಗಿ ಒಳ್ಳೆ ಸಂತಾನ ಆಗಿದೆ, ಅದಕ್ಕೆ ನಾವು ವಿಶ್ವಕ್ಕೆ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೇನೆ. Thank you, thank you, thank you. Okay, ಹಾಗಾಗಿ ನನಗೆ ಬೇಕಾದ ಹಣ, ಆಸ್ತಿ, ಸಂಪತ್ತು, ಐಶ್ವರ್ಯ, ಸಕಲ ಸಿರಿ ಸಂಪತ್ತನ್ನು ಹೇರಳವಾಗಿ ಕೊಟ್ಟು ನನ್ನನ್ನು ಸದಾ ಸಂತೋಷವಾಗಿ ಇರುವಂತೆ ಮತ್ತು ಜೀವಿಸುವಂತೆ ಮಾಡಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. Thank you, thank you, thank you, thank you God, thank you. ನನಗೆ ಆತ್ಮಜ್ಞಾನ, ಬ್ರಹ್ಮಜ್ಞಾನ ಪ್ರಾಪ್ತವಾಗಿ ನನ್ನೆಲ್ಲ ಕರ್ಮಗಳು ನಿವಾರಣೆಯಾಗಿ ನಾನು ಮೋಕ್ಷಜೀವಿಯಾಗಿದ್ದೇನೆ. ಹಾಗಾಗಿ ನನ್ನನ್ನು ಮೋಕ್ಷಜೀವಿಯನ್ನಾಗಿಸಿದ ಈ ವಿಶ್ವಕ್ಕೆ ನಾನು ಕೃತಜ್ಞ ಕೃತಜ್ಞನಾಗಿದ್ದೇನೆ. Thank you, thank you, thank you, thank you. ಜೊತೆಗೆ ನಿಮ್ದು ಏನೇ ಆಸೆ ಇದ್ರು, ಒಳ್ಳೆ ಆಸೆ ಏನಿದೆ ಅದೆಲ್ಲ ಆಲ್ರೆಡಿ ಆಗಿದೆ, ನನಗೆ ಸಿಕ್ಕಿದೆ ಅಂತ ಹೇಳಿ ಧನ್ಯವಾದ ಹೇಳಿ, ಕೃತಜ್ಞತೆಗಳನ್ನ ಹೇಳಿ ವಿಶ್ವಕ್ಕೆ. Okay, very good. Okay, ಈ ನೀರು ನಮ್ಮ ಜೊತೆಗೆ ಆಯ್ತಾ, ರಾತ್ರಿಯೆಲ್ಲ ಧ್ಯಾನ ಮಾಡಲಿ, ರಾತ್ರಿಯೆಲ್ಲ ನಮ್ಮ ಹಾಗೆ ಅದು ಕೂಡ ಧ್ಯಾನ ಶಕ್ತಿಯನ್ನ ಪಡೀಲಿ ಅಂತ ಹೇಳ್ಕೊಂಡು ಅದ್ ನೀರನ್ನ ನಮ್ಮ ಪಕ್ಕದಲ್ಲೇ ಇಟ್ಕೊಳ್ಬೇಕು. ರಾತ್ರಿ ನೀವು ಮತ್ತೆ ಕೈಯೋ ಕಾಲ ತಾಕಿ ಅದು ದಬಕ್ಕನ ಇದಾಗಂಗೆ ಮಾಡಬಾರ್ದು. Very good. Okay masters, ಇದನ್ನ ನೀವು ಹೀಗೆ ಮಾಡ್ಬೇಕು ಅಂತಾನೆ ಇಲ್ಲ, ನೀವು ಬೇಕಾದ್ರೆ ಹಗಲು ಟೈಮಲ್ಲಿ ನಿಮಗೆ ಫ್ರೀ ಇದ್ದಾಗೂ ಕೂಡ ಈ ತರ ಮಾಡಿ, ಅಂದ್ರೆ ಅದು ಕೃತಜ್ಞತೆ, ಧನ್ಯವಾದ, ಆಯ್ತಾ, ಹೀಗೂ ಮಾಡ್ಬೋದು. ಬಟ್ ಪ್ರತಿನಿತ್ಯ ಇದನ್ನ ನಾವು ಮಾಡಲೇಬೇಕು, ಆಯ್ತಾ. ನೋಡೋಣ ಯಾವ ಕೈ ಯಾರ್ಯಾರಿಗೆ ಏನೇನು ಸಿಗಲ್ಲ ನೋಡ್ರಿ, ಎಲ್ಲ ಸಿಗ್ತದೆ. ಓಕೆ, ಈಗ ಓಪನ್ ಮೆಡಿಟೇಷನ್ ಆಲ್ರೆಡಿ ಟೈಮ್ ಆಗಿದೆ.